ಇನ್ನು ಎಷ್ಟೊತ್ತನ, ಬೇಗ ಬಾರಣ್ಣ.
ತಡಿಯೋ, ನಿಮ್ದೇ ಬಾತ್ರೂಮ್ ಹೋಗಕ್ಕೂ ಬಿಡಲ್ವಲ್ಲ ನೀನು.
ಏ, ಕಣ್ಣ ಕಸ ಬಿತ್ತು. ಏ, ಕಸ ಬಿತ್ತು ಕಣ್ಣಾಗೆ ಅಪ್ಪ. ಏ. ಆ, ಈಗ ಸರಾಯ್ತು ನೋಡು.
ಅಣ್ಣ, ಇಲ್ಲಿ ಬಸ್ ಎಷ್ಟು ಗಂಟೆಗೆ ಬರ್ತದೆ?
ಅಪ್ಪ, ನನ್ಗೆ ಪ್ರಪೋಸ್ ಮಾಡ್ತಾಳೆ ಇವಳು. ನಾನು ಇದೇ ಸಿಕ್ಕಿದ ಚಾನ್ಸು ಇವಳಿಗೆ I love you to ಅಂದು ಪ್ರಪೋಸ್ ಮಾಡೇ ಬಿಡ್ಬೇಕು. ABCDFGHYZ total ಕೂಡ್ಸಿ I love you too.
ಥು, ನಾನೇನ್ ಹಿಂಗ್ ಪ್ರಪೋಸ್ ಮಾಡ್ದ?
ಏ, ನನಗ್ ನಿನ್ ಕಡೆಯಿಂದ ಏನು ಬೇಡ, ಎಲ್ಲ ನಿಮ್ಮ ಅಪ್ಪನ ಹತ್ರ ಇಸ್ಕೊಂತೀನಿ. ಒಂದ್ ಬೆಂಚ್ ಕಾರು, ಒಂದ್ ಅರಮನೆ, ಮನೇಲಂತೂ 60 ಇಂಚಿನ ಟಿವಿ ಬೇಕು. ಟಿವಿ ಮುಂದೆ 24 ಗಂಟೆ ತಿನ್ಕೊಂಡು ಆರಾಮಾಗಿ ಟಿವಿ ನೋಡ್ಕೊಂಡಿರ್ತೀನಿ. ಮಟನ್ ಚಿಕನ್ ನಿನ್ನ ಹತ್ರ ಏನು ಬೇಡ ನಂಗೆ, ಎಲ್ಲ ನಿಮ್ಮ ಅಪ್ಪನ ಹತ್ರನೇ ಇಸ್ಕೊಂತೀನಿ ಆರಾಮಾಗೆ.
ತರ್ಲಕ್ಕೆ ಬಾಲ್, ಬಸ್ ಎಷ್ಟು ಗಂಟೆಗೆ ಬರ್ತದೆ ಅಂತ ಕೇಳ್ರೆ I love you ಅಂತ ನನ್ಗೆ.
ಹೌದು ಕಣೆ, ನೀನ್ ಅನ್ಕೊಂಡಾಗೆ ಗಡ್ಡ ಮೀಸೆ ಬಿಟ್ಕೊಂಡ್ ನನ್ ನೋಡಕ್ ಕೆಟ್ಟಾಗೆ ಇರ್ಬೋದು, ಆದ್ರೆ ನಿನ್ ಬಗ್ಗೆ ಒಂದ್ ದಿವ್ಸನೂ ಕೆಟ್ಟಾಗಿ ಯೋಚನೆ ಕೂಡ ಮಾಡಿಲ್ಲ ಕಣೆ. ನಮ್ಗೆ ಇಷ್ಟಿಷ್ಟುದ್ದ ಹಾಳೆಲಿ ಕವನ ಬರ್ದಿ ಪ್ರೀತಿ ಮಾಡಕ್ಕೆ ಬರಲ್ಲ. ಇಂಗ್ಲಿಷಲ್ಲಿ ಡೈಲಾಗ್ ಹೊಡೆದು ಪ್ರಪೋಸ್ ಮಾಡೋಣ ಅಂದ್ರೆ ಅದೂ ಬರಲ್ಲ. ನಮಗೇನಿದ್ರು ಕೈ ಕುಯ್ಕೊಂಡು ಎದೆ ತುಂಬಾ ಅಚ್ಚ ಉಯ್ಸ್ಕೊಂಡ್ ಪ್ರೀತಿ ಮಾಡಕ್ಕೆ ಬರೋದು.
ತೆರಿಕೆ.
ಏ, ಏ, ನಿಂತ್ಕೊಳ. ಓಯ್!
ಕಾಪಾಡಿ ಕಾಪಾಡಿ ಕಾಪಾಡಿ. ಏ ಸಾರಿ ಅಣ್ಣ, ತಪ್ಪಾಯ್ತಣ್ಣ, ಸುಮ್ನೆ. ಏ ಯಾರ ನೀನು? ಅವಲಿಂದ ಅಡ್ಡಡ್ಡನೆ ಬರ್ತಿದ್ಯಾ? ಯಾವ ಊರ್ ನಿಂದು? ತಡಿ, ನಿಂಗೆ ಹಿಂಗೆ ಹೇಳ್ದೆ ಅರ್ಥ ಆಗಲ್ಲ. ನಮ್ ಬೈಯಂಗ್ ಫೋನ್ ಹಾಕ್ತೀನಿ ತಡಿ. R phone call me Jackie boss.
ಎಲ್ಲೋದ್ಲಪ್ಪ ಇವಳು? ಓಯ್, ಕಾಲಕ್ಕೆ ಹಿಂಗ್ ಜುಮ್ ಅಂತೈತೆ, ಫೋನ್ ಬರ್ತೈತೆ. ಏ, ಇವ್ನ್ ಕುಲ್ಡ ಫೋನ್ ಮಾಡ್ದ, ಇವನೇನಕ್ ಮಾಡ್ದ? ಹಲೋ, ಹೇಳ.
ಅಲ್ಲ ಬಾಸ್, ಎಲ್ಲಿದ್ದೀರಾ? ಇಲ್ಲಿ ರಪ್ಪನಾಗ ನಾರಾಯಣ ನಮ್ಮದ್ ರೋಡಿ ಬರ್ರಿ. ಇಲ್ಲೊಬ್ಬ ಯಾರೋ ಜಾಸ್ತಿ ನಿಗ್ರಾಡ್ತಾನೆ. ಫಸ್ಟ್ ಒಂದ್ಸಲಿ ಡಿಕ್ಕಿ ಹೊಡೆದೆ, ಸಾರಿ ಕೇಳ್ದೆ. ಹಂಗೂ ಇವಾಗ ಅವನೇ ಡಿಕ್ಕಿ ಹೊಡೆದ್ಬಿಟ್ಟು ಇದು ಮಾತಾಡ್ತಾವನಲ್ಲ. ಬರ್ರಿ ಇಲ್ಲಿ ಪಕ್ಕೆ ಎರಡು ಪಕ್ಕ ಪಕ್ಕ ನಂಗೆ ಗುದಿವ್ರ.
ಏನು, ಆ ಹುಡುಗಿ ಅಲ್ಲಿಗೆ ಬಂದವಳ? ಯಾವ್ದನ ಗಿಡಕ್ಕೆ ಇಟ್ಕೊಂಡ್ ಕಟ್ಟಾಕು ಬೇಗ, ಇವಾಗ್ಲೇ ಬರ್ತಾ ಇದ್ದೀನಿ.
ಯಾವ ಹುಡುಗಿನೂ ಇಲ್ಲ ಬಾಸ್, ಯಾವ್ದೋ ಹುಡುಗ. ರಪ್ಪನಂಗ್ ಬರ್ರಿ, ಇಲ್ಲಿ ಕಟ್ಟಾಕಿದ್ದೀನಿ.
ಹಲೋ, ನೀನೇನಾದ್ರೂ ಅವಳನ್ನ ಮದ್ವೆ ಆದೆ ಅನ್ಕೋ, ನಾನ್ ನಿನ್ ಎರಡ್ ಕಣ್ಗುಡ್ಡೆನು ಕಿತ್ತಿ ಗೋಲಿ ಆಡ್ಬಿಡ್ತೀನಿ ಮಗನೇ. ಕಟ್ಟಾಕಿರ್ಬೇಕು ನಾನ್ ಬರೋವರ್ಗು ಅವಳನ್ನ.
ಬಾಸ್, ಯಾವ ಹುಡುಗಿ ಬಾಸ್? ಯಾವ ಹುಡುಗಿ ಸ್ಟೋರಿ ಹೇಳ್ತಿದ್ದೀರಾ? ಒಳ್ಳೆ ಕ್ಯೂಡ್ರು ಫೋನ್ ಮಾಡ್ದೆ ನಾವು. R phone Jackie boss, phone cut.
Hello hello hello. ಕುಳ್ ನನ್ ಮಗ ಫೋನೇ ಕಟ್ ಮಾಡ್ಬಿಟ್ಟವನೆ.
ಒಳ್ಳೆ ಕ್ಯೂಡ್ರು ಸವಾಸ ಆಯ್ತು. ಲೇ ಮಗನೇ, ಈ ಸಲ ನೀನು ಬಿಟ್ಟಿದ್ದೀನಿ, ಮುಂದಿನ ಸಲ ಸಿಗಾಕೋ, ನಿನ್ ಕಡ್ಡಿ ಕತ್ತರಿಸ್ಬಿಡ್ತೀನಿ.
ಅಡ್ರೆಸ್ ಎಲ್ಲಿ ಸಿಗ್ತದೆ ಗೊತ್ತಾಯ್ತಿಲ್ವಲ್ಲ. ಅಣ್ಣ ಕುಂತೈತ್, ಕೇಳೋಣ ನೋಡಿ. ಅಣ್ಣ, ಇವ ಅಡ್ರೆಸ್ ಎಲ್ಲಿ ಬರ್ತದೆ? ಆ? ಏನು? ಹಾ. ಆ? ಹಾ. ಅರ್ಥ ಆಯ್ತಿಲ್ಲ. ಇದಕ್ಕೆ ಮೂಗನ್ ತಕ್ ಬಂದೆ ಅಡ್ರೆಸ್ ಕೇಳಕ್ಕೆ. ಕೇಳಿದ್ರೆ ಹ್ಞೂ ಆ ಅಂತಾನೆ. ಮುಂದೆ ಯಾರನ್ನ ಕೇಳೋಣ ಇರಪ್ಪ, ನೀಟಾಗೆ ಅಡ್ರೆಸ್ನ. ಅಡ್ರೆಸ್.
ಮುಂದರ್ಪ ಆಪಕ್ಪ.
ಆ?
ಮುಂದರ್ಪ ಯಾಪಕ್ಪ.
ಅರ್ಥ ಆಯ್ತಿಲ್ಲ ನನಗೆ.
ಮುಂದರ್ಪ ಯಾಪಕ್ಪ.
ಮುಚ್ಕೊಂಡ್ ಗಾಡಿಪ್ಪ. ಈ ತೆಲುಗುಗಿಂತ ಮೂಗನ ಎಷ್ಟ ಬೆಸ್ಟ್ ಆಗಿದ್ದ. ಅಡ್ರೆಸ್ ಕೇಳಿದ್ರೆ ಹ್ಞೂ ಅಂತಾನೆ. ಆ ಮೂಗಾದ್ರೂ ಕೈ ನೋಡ್ಸಿ ಹೆಂಗೋ ಹೇಳ್ತಿದ್ದ. ತೆಲುಗು ಬರೇ ಆಪೋ ಈಪೋ ಅಂತಾನೆ. ಯಾರನ್ನ ಕೇಳೋದು? ಮುಂದೆ ಹೋಗ್ ಕೇಳೋಣ ಇರು.
ಲೇ, ಯಾರೋ ನೀನು? ಅವಲೇ ಸಿಕ್ಕಿದಾನೆ, ನಾವು ಬುಡ್ಡೆಗೆ ಹಾಕ್ತೀನಿ ನೋಡಿ ಇವಾಗ.
ಲೇ, ನೀನ್ ಆ ಹುಡ್ಗಿನ ಯಾಕ ಮದ್ವೆ ಆದೆ?
ಓ ಕ್ಯೂಟ್ ಬಾಸ್, ನೀವು ಯಾವ ಹುಡುಗಿ ಬಾಸ್? ನನ್ಗೆ ಯಾವ ಹುಡುಗಿನೂ ಗೊತ್ತಿಲ್ಲ.
ಏನೋ ಮದ್ವೆ ಆಗಿತ್ತು ಅಲ್ದೆ ಕಾರ್ಯ ಎಲ್ಲ ಮುಗಿಸ್ಕೊಂಡ್ ಬಂದಿದ್ದೀನಿ ಅಂತ ಇದ್ಯಾ?
ಬಾಸ್, ಯಾವ ಹುಡುಗಿ ನಂಗೆ ಗೊತ್ತಿಲ್ಲ ಬಾಸ್, ನಿಜ ಗೊತ್ತಿಲ್ಲ ಬಾಸ್. ಬಾಸ್, ನನ್ಗೆ ಯಾವ ಹುಡುಗಿನೂ ಗೊತ್ತಿಲ್ಲ ಬಾಸ್.
ಏಯ್, ನಿನ್ ಮದ್ವೆ ಮಾಡ್ಕೊಂಡ್ ಕಾರ್ಯ ಮುಗ್ಸುತ್ತಂಗಿರ್ಲಿ, ನನ್ನೊಂದ್ ಮಾತು ಊಟಕ್ಕೂ ಕರೀಲಿಲ್ವಲ್ಲ ನೀನು?
ಬಾಸ್, ನನ್ಗೆ ಯಾವ ಹುಡುಗಿನೂ ಗೊತ್ತಿಲ್ಲ ಬಾಸ್, ನೀವು ಹೊಡೆಯೋದ್ ಬಿಡ್ರಿ ಬಾಸ್. ಏ ಇಲ್ಲ ಇಲ್ಲ ಅಂದ್ರೆ ಹೊಡಿತೀರಲ್ಲ ಬಾಸ್, ನಾನೇ ಎರಡು ಹಾಕ್ತೀನಿ ಏಟ್ನ.
ಲೇ ಮಗ, ನೀನ್ ಅಡ್ಡ ಬರ್ಬೇಡ ಇವಾಗ, ನಿನ್ಗೂ ಸೇರ್ಸ್ಕೊಡ್ತೀನಿ. ಇವನು ನಮ್ ಹುಡ್ಗಿನ್ ಪ್ರೀತಿಸಿತ್ತು ಅಲ್ಲದೆ ಮದ್ವೆ ಆಗಿ ಕಾರ್ಯ ಎಲ್ಲ ಮುಗಿಸ್ಕೊಂಬಂದವನೆ. ಆ ಆಗಿಲ್ವಾ? ಫಸ್ಟೇ ಹೇಳ್ಬೇಕಲ್ವೇನೋ?
ಅವನಿಂದ ಬಡ್ಕಂದ ನಿಂದನಲ್ಲ, ಅಣ್ಣ ಕೇಳ್ತಾನೆ, ಬಾಸು ಕೇಳ್ತಾನೆ ಇಲ್ಲ.
ಅವ್ನ್ ಫಸ್ಟೇ ಹೇಳಲಿಲ್ಲ ಮಗ, ಆಗಿದ್ದೀನಿ ಅಂತ ಹೇಳ್ದ, ಅದಕ್ಕೆ ನಾನು ಹೊಡೆದಿತ್ತು. ಫಸ್ಟೇ ಹೇಳ್ಬಿಡ್ಬೇಕಿಂತವಲ್ಲ. ಬಾ ಹೋಗೋಣ. ಫಸ್ಟ್ ಹೇಳಿದ್ರೆ ಯಾವ್ದು ಇರ್ತಾನೆ ಇರ್ಲಿಲ್ವಲ್ಲ. ಲೇ ಮಗ, ನನಗೆ ಅರ್ಜೆಂಟ್ ಆಗೈತೆ, ಬೇಗ ಒಂದಕ್ಕೆ ಹೋಗಿ ಬರ್ತೀನಿ, ಇಲ್ಲೇ ನಿಂತಿರ್ರಿ.
ಬೇಗ ಓಡ್ ಬರಪ್ಪ, ಆಯ್ತು.
ಮೂಗ ಮೂಗ ಎಲ್ಲಾದ್ರ ಎಲ್ಲ?
ಅಯ್ಯ ಮೂಗ.
ಎಲ್ಲಿದ್ದೀರಾ? ಮೂಗ.